Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇತಿಹಾಸ ಪ್ರಸಿದ್ಧ ನೀಲೇಕಣಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವರ ಈ ವರ್ಷದ ಚಂಪಾಷಷ್ಠಿ ರಥೋತ್ಸವ ಯಾವ ರೀತಿಯಾಗಿ ನಡೀತು ಅಂತ ತೋರಿಸ್ತೀನಿ. ಇಲ್ಲಿ ಪ್ರತಿ ವರ್ಷವೂ ಕೂಡ ತುಂಬ ಜನ ಸೇರ್ತಾರೆ. ಯಾಕಂದರೆ ನಮಗೆಲ್ರಿಗೂ ಹತ್ತಿರದಲ್ಲಿರುವ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನ ಅಂದರೆ ಅದು ನೀಲೇಕಣಿಯಲ್ಲಿರುವ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಹಾಗೆಯೇ ನಾವು ಕ್ಯೂ ಅಲ್ಲಿ ನಿಂತಿದ್ದು ಒನ್ ಅವರ್ ನಿಂತಿದ್ವಿ. ಸೊ ಒನ್ ಅವರ್ ಮುಗಿದ ಮೇಲೆ ಸುಬ್ರಹ್ಮಣ್ಯ ಸ್ವಾಮಿಯ ರಥದ ದರ್ಶನವನ್ನು ಪಡ್ಕೊಂಡ್ವಿ. ಹಾಗೆಯೇ ಈ ವರ್ಷ ತುಂಬ ಖುಷಿ ಆಯಿತು. ಯಾಕಂದರೆ ಪ್ರತಿ ವರ್ಷವೂ ಕೂಡ ರೋಡಲ್ಲಿ ತುಂಬ ಧೂಳಿರ್ತಿತ್ತು. ಬಟ್ ಈ ವರ್ಷ ಸ್ವಲ್ಪ ರೋಡನ್ನೆಲ್ಲ ಮಾಡಿದ್ರಲ್ವ, ಹಾಗಾಗಿ ಅಷ್ಟೊಂದು ಧೂಳಿರಲಿಲ್ಲ. ಸೊ ತುಂಬ ಚೆನ್ನಾಗಿತ್ತು ಈ ವರ್ಷ ರಥವನ್ನು ನೋಡೋಕ್ಕೆ. ನೋಡಿ, ಸುಬ್ರಹ್ಮಣ್ಯ ಸ್ವಾಮಿಯ ರಥ ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದೆ. ರಥದ ದರ್ಶನ ಮುಗೀತು. ಹಾಗೆಯೇ ತೆಂಗಿನಕಾಯಿ ಎಲ್ಲ ಒಡ್ಸ್ಕೊಂಡು ಬಂದ್ವಿ. ನೆಕ್ಸ್ಟು ದೇವಸ್ಥಾನ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ, ದೇವಸ್ಥಾನದ ಮುಂದೆ ಇರುವಂಥ ಕೆರೆ, ಕಾರಂಜಿ ಎಲ್ಲವೂ ಯಾವ ರೀತಿ ಇದೆ ಅಂತ ನೋಡಿ.
ಇಲ್ಲಿ ನೋಡಿ, ಕಾರಂಜಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ನೋಡಿ, ಕಾರಂಜಿ ಅಂತೂ ಈ ಥರ ಕಾಣಿಸ್ತಾ ಇದೆ. ಅಂದರೆ ತುಂಬ ಎಲಿಗೆಂಟ್ ಆಗಿ ಹಾಗೆ ತುಂಬ ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ. ದೇವಸ್ಥಾನದ ಮುಂದೆ ಇರುವಂಥ ಕೆರೆ ಕೂಡ ಅಷ್ಟೇ ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದೆ. ಇಲ್ಲಿ ನೀವು ನೋಡ್ತಿರ್ಬೋದು.
ಪ್ರತಿ ವರ್ಷ ಚಂಪಾಷಷ್ಠಿಗೆ ಬರುವ ಟೈಮಲ್ಲಿ ತುಂಬ ಚಳಿ ಇರ್ತಿತ್ತು. ಈ ವರ್ಷ ಅಷ್ಟೊಂದು ಚಳಿ ಇಲ್ಲ. ನೋಡಿ, ದೇವಸ್ಥಾನ ಈ ಥರ ಇದು ಮಾಡಿದ್ದಾರೆ, ಡೆಕೋರೇಟ್ ಮಾಡಿದ್ದಾರೆ ಈ ವರ್ಷ.
ಹಾಗೆಯೇ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನದ ಒಳಗೆ ದರ್ಶನ ಮಾಡಬೇಕಂದ್ರೂ ಕೂಡ ಚಂಪಾಷಷ್ಠಿಯ ದಿನ ರಶ್ ಇರುತ್ತೆ. ಬಟ್ ರಥಕ್ಕೆ ನಿಂತ್ಕೊಂಡಿರ್ತೀವಲ್ವ ದರ್ಶನ ಮಾಡೋಕ್ಕೆ, ಅಷ್ಟೊಂದು ರಶ್ ಇರಲ್ಲ. ಸೊ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನಿಂತ್ಕೋಬೇಕಾಗತ್ತೆ. ಸೊ ನಮಗೆ ಎಲ್ಲವನ್ನ ಮುಗಿಸಿ ಮನೆಗೆ ಬರಬೇಕಂದ್ರೆ ಹನ್ನೊಂದು ಗಂಟೆ ಆಗಿತ್ತು.
ಸೊ ದೇವರ ದರ್ಶನ ಎಲ್ಲ ಮುಗೀತು. ನಾವು ಕೂಡ ಸ್ವಲ್ಪ ಹೊತ್ತು ಈ ಕಲ್ಯಾಣಿ ಹತ್ರ ಕೂತ್ಕೊಂಡ್ವಿ. ಎಲ್ಲರೂ ಕೂತಿದ್ರು. ಏನೋ ಒಂಥರ ಚೆನ್ನಾಗಿತ್ತು ಈ ವರ್ಷದ ಚಂಪಾಷಷ್ಠಿ. ಯಾಕಂದರೆ ಕಾಶ್ವಿ ಜೊತೆ ನಾವು ಫಸ್ಟ್ ಟೈಮ್ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿದ್ದು. ಅದಕ್ಕಿಂತ ಮುಂಚೆ ಹೋಗಿದ್ವಿ, ಬಟ್ ಕಾಶ್ವಿ ಜೊತೆ ಹೋಗಿದ್ದು ಫಸ್ಟ್ ಟೈಮ್. ಕಾಶ್ವಿಗೆ ಒಂದೆರಡು ಜೊತೆ ಆಟಿಕೆ ಸಾಮಾನುಗಳನ್ನು ತೊಗೊಂಡ್ವಿ. ಹಾಗೆಯೇ ಆಲೂ ಟ್ವಿಸ್ಟರನ್ನು ತಿಂದು ಮನೆಗೆ ಹೊರಟ್ವಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.